ಸ್ನೇಹಿತರೆ, ನೇರವಾಗಿ ನಾನು ಟಾಪಿಕ್ಗೆ ಬರ್ತೀನಿ. ಬೆಳೆ ವಿಮೆ ಯಾವ ಯಾವ ಜಿಲ್ಲೆಗಳಿಗೆ ಎಷ್ಟು ಹಣ ಜಮಾ ಆಗಿದೆ ಅದನ್ನ ಮೊದಲೇ ನೋಡಿಬಿಡೋಣ. ಇಲ್ಲಿ ನೋಡಿ, ಆರ್ನೂರ ಐವತ್ತ ಆರು ಕೋಟಿ ಹಣ ಕಲಬುರಗಿಗೆ ಜಮಾ ಆಗಿದೆ. ಇನ್ನು ಗದಗಕ್ಕೆ ಎರಡು ನೂರ ನಲವತ್ತೆರಡು ಕೋಟಿ ಹಣ ಜಮಾ ಆಗಿದೆ. ಹಾವೇರಿಗೆ ತೊಂಬತ್ತೈದು ಕೋಟಿ ಹಣ ಜಮಾ ಆಗಿದೆ. ವಿಜಯಪುರಕ್ಕೆ ತೊಂಬತ್ತೇಳು ಕೋಟಿ ಹಣ ಜಮಾ ಆಗಿದೆ. ಇನ್ನು ಧಾರವಾಡಕ್ಕೆ ಇಪ್ಪತ್ಮೂರು ಕೋಟಿ ಹಣ ಜಮಾ ಆಗಿದೆ. ಬೆಂಗಳೂರು ಗ್ರಾಮಾಂತರಕ್ಕೆ ಎಪ್ಪತ್ಮೂರು ಲಕ್ಷ ಇಷ್ಟು ಜಮಾ ಆಗಿದೆ. ದಕ್ಷಿಣ ಕನ್ನಡಕ್ಕೆ ಎರಡು ಲಕ್ಷ ನಲವತ್ತು ಸಾವಿರ ಹಣ ಜಮಾ ಆಗಿದೆ. ಇನ್ನು ಉತ್ತರ ಕನ್ನಡಕ್ಕೆ ಒಂದು ಕೋಟಿ ಹಣ ರಿಲೀಸ್ ಆಗಿದೆ. ಚಿಕ್ಕಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಮೂವತ್ತೆಂಟು ಕೋಟಿ ಹಣ ರಿಲೀಸ್ ಆಗಿದೆ. ಉಡುಪಿಗೆ ಮೂರು ಲಕ್ಷ, ಚಿಕ್ಕಮಗಳೂರು ನಲವತ್ತೆಂಟು ಲಕ್ಷ, ಚಿತ್ರದುರ್ಗಕ್ಕೆ ಮೂವತ್ತು ಕೋಟಿ, ದಾವಣಗೆರೆಗೆ ನಲವತ್ನಾಲ್ಕು ಕೋಟಿ, ಹಾಸನಕ್ಕೆ ಇಪ್ಪತ್ತಾರು ಕೋಟಿ, ಕೊಡಗು ಇಪ್ಪತ್ತ್ ಮೂರು ಕೋಟಿ, ಕೋಲಾರ ಒಂದು ಕೋಟಿ, ಚಾಮರಾಜ ರಾಮನಗರ ಎರಡು ಕೋಟಿ, ಶಿವಮೊಗ್ಗ ಹದಿಮೂರು ಕೋಟಿ. ಇಷ್ಟು ಜಿಲ್ಲೆಗಳಿಗೆ ಇಂತಿಷ್ಟು ಅಂತ ಹೇಳ್ಬಿಟ್ಟು ಹಣ ರಿಲೀಸ್ ಆಗಿದೆ. ಹಾಗಾದ್ರೆ ಒಟ್ಟು ಹಣ ತಮ್ಮನಲ್ಲಿ ಕೊಟ್ಟಿದ್ದೀನಿ, ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರಕ್ಕೆ ರಿಲೀಸ್ ಆಗಿ ನಿಮ್ಮೆಲ್ಲರ ಖಾತೆಗೆ ಜಮಾ ಆಗಲಿದೆ. ಸೊ ಈ ಒಂದು ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರಿಗೆ ಪ್ರತಿಯೊಬ್ಬರಿಗೂ ಕೂಡ ಬೆಳೆ ಹಾನಿ ವಿಮೆ ಜಮಾ ಆಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಮುಂಗಾರು ಹಂಗಾಮಿನ ಬೆಳೆ ಹಾನಿ ವಿಮೆ ಜಮಾ ಆಗ್ತಕ್ಕಂಥದ್ದು. ಸ್ವತಃ ಕೇಂದ್ರ ಸರ್ಕಾರದಿಂದ ಒಂದು ಸಾವಿರದ ನಾಲ್ಕುನೂರ ನಲವತ್ತೊಂಬತ್ತು ಕೋಟಿ ಫಂಡ್ ರಿಲೀಸ್ ಆಗಿದೆ ನಿಮಗೋಸ್ಕರ. ಹಾಗಾದ್ರೆ ಯಾವ ಯಾವ ಬೆಳೆಗಳಿಗೆ ಎಷ್ಟು ಹಣ ಜಮಾ ಆಗ್ತಾ ಇದೆ? ಈಗ ಇಂತಿಷ್ಟು ಜಿಲ್ಲೆಗಳಿಗೆ ಇಷ್ಟು ಹಣ ಅಂತ ರಿಲೀಸ್ ಆಗಿದೆ. ಮುಖ್ಯವಾಗಿ ಆ ಈ ಒಂದು ಕಲಬುರಗಿ ಆಗಿರ್ಲಿ, ಗದಗ ಜಿಲ್ಲೆಗಾಗಿರ್ಲಿ ಲಾಟ್ರಿ ಹೊಡೆದಾರ ಅಂತ ಅನ್ಕೊಳ್ಬಹುದು. ಈ ಜಿಲ್ಲೆಗಳಲ್ಲಿರ್ತಕ್ಕಂತಹ ರೈತರಿಗೆ ಗುಡ್ ನ್ಯೂಸ್. ದಯಮಾಡಿ ಕಮೆಂಟ್ ನಲ್ಲಿ ಗುಡ್ ನ್ಯೂಸ್ ಅಂತ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಯಾಕಂದ್ರೆ ಕಲಬುರಗಿ ಜಿಲ್ಲೆಗೆ ಹೈಯೆಸ್ಟ್ ಅಂತ ಹೇಳ್ಬೋದು. ಆರುನೂರ ಐವತ್ತಾರು ಕೋಟಿ ಫಂಡ್ ರಿಲೀಸ್ ಆಗಿದೆ. ಬರೀ ಒಂದು ಜಿಲ್ಲೆಗೆ ಆರ್ನೂರ ಅರವತ್ತ ಐವತ್ತಾರು ಕೋಟಿ ಫಂಡ್. ವಿಚಾರ ಮಾಡಿ, ಎಷ್ಟೊಂದು ರೈತರು ಅಲ್ಲಿ ಉಳುಮೆ ಮಾಡ್ತಿದ್ದಾರೆ, ಎಷ್ಟೊಂದು ಬೆಳೆ ವಿಮೆಗೆ ಅಪ್ಲಿಕೇಶನ್ ಹಾಕಿದ್ದಾರೆ. ಇನ್ನು ಗದಗ ಜಿಲ್ಲೆಗೆ ಎರಡ್ ನೂರ ನಲವತ್ತೆರಡು ಕೋಟಿ, ಇದು ಸೆಕೆಂಡ್ ಹೈಯೆಸ್ಟ್ ಅಂತ ಅನ್ಕೊಳ್ಬಹುದು. ಇಷ್ಟು ಹಣ ರಿಲೀಸ್ ಆಗಿದೆ. ಎರಡೂ ಜಿಲ್ಲೆಗಳಿಗೆ ಲಾಟ್ರಿ ಅಂತಾನೆ ಹೇಳ್ಬೋದು. ಈ ಒಂದು ಜಿಲ್ಲೆಗಳಲ್ಲಿ ಇರ್ತಕ್ಕಂತಹ ರೈತರು ಆ ಈಗ ಬೆಳೆ ವಿಮೆಯನ್ನ ಆ ಈಗ ಏನ್ ಗೋಳೆ ಮಾಡ್ಕೊಳ್ತಾರಲ್ಲ ಆ ರೀತಿ ಪಡ್ಕೊಳ್ತಾರೆ. ಯಾಕಂದ್ರೆ ಈಗ ಅಷ್ಟೊಂದು ಕೋಟಿ ಹಣ ರಿಲೀಸ್ ಆಗಿದೆ ಎರಡೂ ಜಿಲ್ಲೆಗಳಿಗೆ. ಇನ್ನು ಯಾವ ಯಾವ ಬೆಳೆಗಳಿಗೆ ಹಣ ಜಮಾ ಆಗ್ತಾ ಇದೆ ಅದನ್ನೆಲ್ಲಾನು ಕೂಡ ನಾವು ನೋಡೋಣ. ಇದು ಮೊದಲನೇದಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮುಂಗಾರು ಹಂಗಾಮಿನ ಬೆಳೆ ವಿಮೆ ಈಗ ಮಂಜೂರಾಗಿದೆ ಅಂತೆ. ಈ ಬೆಳೆ ವಿಮೆಗೆ ಅರ್ಜಿ ಅಂದ್ರೆ ನೀವು ಯಾರು ಬೆಳೆ ವಿಮೆಯನ್ನ ಮಾಡಿಸ್ಕೊಂಡಿದ್ರಿ ಅಂತವರೆಲ್ಲರಿಗೂ ಕೂಡ ಈಗ ಶೀಘ್ರದಲ್ಲಿನೇ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಾ ಇದೆ. ಈಗ ಜಮಾ ಆಗಿದೆ ಅಂತಲ್ಲ, ಇನ್ನು ಜಮಾ ಆಗ್ತಾ ಇದೆ. ಸೊ ಒಬ್ಬೊಬ್ರು ನಂಬೋದಿಲ್ಲ, ನಂಬಲೇಬೇಕು. ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಇನ್ಫಾರ್ಮೇಶನ್ ರಾಜ್ಯ ಸರ್ಕಾರದಿಂದ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ ಹಣ. ಹಾಗಾದ್ರೆ ತೊಗರಿ ಯಾರು ಬೆಳೆದಿದ್ರಿ ಅವ್ರಿಗೂ ಕೂಡ ಜಮಾ ಆಗ್ತಾ ಇದೆ, ಭತ್ತ ಯಾರು ಬೆಳೆದಿದ್ರಿ ಅವ್ರಿಗೂ ಕೂಡ ಜಮಾ ಆಗ್ತಾ ಇದೆ. ಅದೇ ರೀತಿಯಾಗಿ ರಾಗಿ, ಮೆಕ್ಕೆಜೋಳ, ಸೋಯಾಬೀನ್, ಹತ್ತಿ, ಹೆಸರು ಕಾಳು, ನೆಲೆಗಡ್ಡಲೆ, ಅದೇ ರೀತಿಯಾಗಿ ಆ ಮುಂತಾದ ಬೆಳೆಗಳಿಗೆ ಈ ಒಂದು ಬೆಳೆ ವಿಮೆ ಮಂಜೂರ್ ಆಗಿದೆ ಅಂತೆ. ಸೊ ಇಷ್ಟು ನಿಮಗೆ ಬೆಳೆ ವಿಮೆ ಯಾರ್ಯಾರು ಮಾಡಿಸ್ಕೊಂಡಿದಿರಿ ಈ ಒಂದು ಬೆಳೆಗಳಿಗೆ Bele vime jama ಆಗ್ತಾ ಇದೆ. ಅಷ್ಟಿಷ್ಟಲ್ಲ, ಒಂದು ಎಕರೆಗೆ ಹದಿನೇಳು ಸಾವಿರ, ಹತ್ತೊಂಬತ್ತು ಸಾವಿರ, ಇಪ್ಪತ್ತೇಳು ಸಾವಿರ, ಇಪ್ಪತ್ತೆರಡು ಸಾವಿರ ನಿಮ್ಮ ಬೆಳೆಗಳ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗಲಿದೆ. ಈಗಾಗಲೇ ಹಿಂದಿನ ದಿನದಲ್ಲಿ ಕೂಡ ನಾನು ತಿಳಿಸ್ಕೊಟ್ಟಿದ್ದೆ. ಸೊ ಸುಮಾರು ಆರ್ನೂರ ಐವತ್ತು ನಲವತ್ತಾರು ಕೋಟಿ ಇಷ್ಟು ಸಮಥಿಂಗ್ ಹಣ ರಿಲೀಸ್ ಆಗಿತ್ತು. ಸೊ ಇಡೀ ರಾಜ್ಯದಾದ್ಯಂತಹ ಆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹೆಚ್ಚಿನ ಪ್ರಮಾಣದಲ್ಲಿ ದುಡ್ಡು ಕೂಡ ಜಮಾ ಆಗಿತ್ತು. ಇಪ್ಪತ್ತೆರಡು ಸಾವಿರವರೆಗೂ ಕೂಡ ಜಮಾ ಆಗಿದೆ. ನಾನು ಲೈವ್ ಪ್ರೂಫ್ ಸಮೇತ ಗೂಗಲ್ ಅಲ್ಲಿ ವೆಬ್ಸೈಟ್ಗೆ ಹೋಗಿ ಯಾರ್ಯಾರಿಗೆ ಇಷ್ಟೆಷ್ಟು ಜಮಾ ಆಗಿದೆ, ನಿಮ್ಮ ತಾಲೂಕಿನಲ್ಲಿ, ನಿಮ್ಮ ಗ್ರಾಮದಲ್ಲಿ ಎಷ್ಟು ಹಣ ಜಮಾ ಆಗಿದೆ, ನೀವೇ ಖುದ್ದಾಗಿ ನಿಮ್ಮ ಮೊಬೈಲ್ ಅಲ್ಲಿ ಚೆಕ್ ಮಾಡೋದು ಹೇಗೆ, ಈ ಎಲ್ಲ ವಿಷಯವನ್ನ ತಿಳಿಸ್ಕೊಟ್ಟಿದ್ದೆ. ಸೊ ರೈತರು ಏನ್ ಮಾಡ್ತೀರಿ, ನಿಮಗೆ ಸಿಗುವಂತಹ ಯೋಜನೆಗಳನ್ನ ಕಳ್ಕೊಂಡ್ ಬಿಡ್ತಾ ಇದ್ರಿ. ಸೊ ಬಹಳಷ್ಟು ಫಲಾನುಭವಿಗಳಿದ್ರಿ, ನಮ್ಮ ಸಬ್ಸ್ಕ್ರೈಬರ್ ಆಗಿ ಬಹಳಷ್ಟು ರೈತರಿದ್ರಿ. ಆದ್ರೆ ನೀವು ಯೋಜನೆಗಳನ್ನ ಪಡ್ಕೊಳ್ತಾ ಇಲ್ಲ, ನಾವ್ ಹೇಳ್ತಕ್ಕಂತಹ ಕೆಲಸ ಕಾರ್ಯಗಳನ್ನ ಮಾಡ್ತಾ ಇಲ್ಲ. ಅದಕ್ಕೋಸ್ಕರ ಇಂತಹ ಎಲ್ಲ ಸ್ಕೀಮ್ಸ್ ಗಳನ್ನ ಪಡ್ಕೊಳ್ಳೋದು ಕಳ್ಕೊಳ್ತಾ ಇದ್ರಿ. ನಾನು ಹೇಳ್ತಾ ಇದ್ದೆ, ಪಹನಿಗೆ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ಕೊಳ್ಳಿ. ಸೊ ನಾನು ಪ್ರತಿಯೊಂದು ವಿಡಿಯೋದಲ್ಲಿ ಹೇಳ್ತೀನಿ, ಬೇಸರ ಪಡ್ಕೊಳ್ತೀರಾ, ಆದ್ರೆ ಪ್ರತಿಯೊಂದು ರೈತರಿಗೆ ಸಂಬಂಧಪಟ್ಟ ವಿಡಿಯೋದಲ್ಲಿ ಹೇಳ್ತಾ ಇರ್ತೀನಿ. ಬರೀ ಪರ ಪರಿಹಾರ, ಬೆಳೆ ಪರಿಹಾರ, ಬೆಳೆ ಹಾನಿ ವಿಮೆ, ಅದೇ ರೀತಿಯಾಗಿ ಪಿ ಎಂ ಫಸಲ್ ಬಿಮಾ ಯೋಜನೆ, ಇಂತಹ ಸಬ್ಸಿಡಿ ಮುಖಾಂತರ ಹಣ ಸಿಗ್ತಾ ಇರ್ತದೆ ನಿಮಗೆ. ಇವು ಅಷ್ಟೇ ಅಲ್ಲ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ಆಗಿ ಇಟ್ಕೊಳ್ಳಿ. ಇನ್ಯಾವನೋ ಬಂದು ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಮಾರಾಟ ಮಾಡೋದ್ ಬೇಡ, ಅದನ್ನ ಲಪ್ಟಾಯಿಸ್ಕೊಂಡು ಹೋಗೋದ್ ಬೇಡ, ಕೋರ್ಟು ಕಚೇರಿ ಅಂತ ಅಲ್ದಾಡೋದ್ ಬೇಡ. ಇಂತಹ ರೈತರು ಸಾಕಷ್ಟು ನಮ್ಮ ರಾಜ್ಯದಲ್ಲಿನೇ ನಮ್ಮ ಹೊಲವನ್ನ ಇನ್ಯಾವನೋ ಬಂದು ಮಾರಾಟ ಮಾಡಿ ಅದನ್ನ ಇವರು ಪಡ್ಕೊಳ್ಳೋದಕ್ಕೋಸ್ಕರ ಕೋರ್ಟು ಕಚೇರಿ ಅಂತ ದುಡ್ಡನ್ನ ಹಾಕ್ತಾ ತಿರುಗಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನಿಮಗೂ ಕೂಡ ಆ ಪರಿಸ್ಥಿತಿ ಬರಬಾರ್ದಲ್ವಾ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದು ಬಹಳ ಅತಿ ಅವಶ್ಯಕ ಆಗಿದೆ. ಸೊ ಅದು ಒಂದು ಮಾಡಿಸೋದ್ರ ಕಾರಣಕ್ಕಾಗಿ ನಿಮ್ಮ ಆಸ್ತಿ ಪಾಸ್ತಿಗಳು ಉಳಿಯುತ್ತೆ, ಇಂತಹ ಎಲ್ಲ ಸ್ಕೀಮ್ಸ್ಗಳು ಸಿಗತ್ತೆ. ಅದಕ್ಕೋಸ್ಕರ ಆ ಕೆಲಸ ಮುಖ್ಯವಾಗಿ ಮಾಡಿ. ಹಾಗಾದ್ರೆ ಅದನ್ನ ಹೇಗೆ ಮಾಡೋದು ಅಂತ ಮುಂದೆ ನೋಡೋಣ. ನಿಮಗೆ ಸುಮಾರು ಒಂದು ಸಾವಿರದ ನಾಲ್ಕುನೂರ ನಲವತ್ತ ನಲವತ್ತೊಂಬತ್ತು ಕೋಟಿ ಫಂಡ್ ಕೇಂದ್ರ ಸರ್ಕಾರದ ರಿಲೀಸ್ ಆಗಿತ್ತು. ನಾನು ಈ ಒಂದು ಬೆಳೆ ಹಾನಿ ವಿಮೆಯ ಬಗ್ಗೆ ತಿಳಿಸ್ಬೇಕಾಗಿರ್ತಕ್ಕಂತಹ ವಿಷಯ ಇಷ್ಟ ಆಗಿತ್ತು. ಮತ್ತೆ ಇದಕ್ಕೆ ಸಂಬಂಧಪಟ್ಟಂತಹ ಏನೇ ಕ್ವಶನ್ಸ್ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಕೊಟ್ಟಿರ್ತೇನೆ. ಆ ಒಂದು ಲಿಂಕ್ಗೆ ಒಂದು ಹೋಗಿ ಡೈರೆಕ್ಟ್ ಫಾಲೋ ಮಾಡ್ಕೊಂಡು ಅಥವಾ ಇನ್ಸ್ಟಾಗ್ರಾಮ್ ನಲ್ಲಿ ಡೈರೆಕ್ಟ್ Patil Computers ಅಂತ ಸರ್ಚ್ ಮಾಡಿದ್ರೆ ನಮ್ಮ I D ಸಿಗತ್ತೆ. ಅಲ್ಲಿ ಕೂಡ ನಮಗೆ ಫಾಲೋ ಮಾಡ್ಕೊಂಡು ನಮ್ಮ ಸ್ನೇಹಿತರಾಗಿ ಒಂದ ನೀವು ಕೂಡ ಒಬ್ಬರಾಗ್ಬೋದು. ಅಲ್ಲಿ ನನಗೆ ಸಪರೇಟ್ ಮೆಸೇಜ್ ಮಾಡಿ, ನಾನು ಡೆಫಿನೆಟ್ಲಿ ನಿಮ್ಮ ಮೆಸೇಜ್ ಅನ್ನ ನೋಡಿ ರಿಪ್ಲೈ ಖಂಡಿತವಾಗ್ಲೂ ಕೊಡ್ತೀನಿ. ಸ್ವಲ್ಪ ತಡವಾಗಿದ್ರು ಸಹಿತ ನಾನು ರಿಪ್ಲೈ ಕೊಡ್ತೀನಿ, ಯಾಕಂದ್ರೆ ಸಾಕಷ್ಟು ಮೆಸೇಜ್ಗಳು ಬಂದಿರ್ತವೆ, ಅವುಗಳನ್ನ ನೋಡ್ತಾ ನಿಮ್ದು ಮೆಸೇಜ್ ಸಿಕ್ಕಿದ್ದೆ ಆದ್ರೆ ನಿಮ್ಗೆ ರಿಪ್ಲೈ ಕೊಡ್ತೀನಿ. ಏನ್ ಮಾಹಿತಿ ಇದೆ ಅಲ್ಲಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಒಂದೇ ಕ್ವಶನ್ ಬಹಳಷ್ಟು ಜನ ಕೇಳಿದ್ದೆ ಆದ್ರೆ ಅದ್ರ ಬಗ್ಗೆ ಸಪರೇಟ್ ವಿಡಿಯೋ ಮಾಡಿ ಕೂಡ ತಿಳಿಸ್ತೀನಿ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸೋದನ್ನ ಮರಿಬೇಡಿ. ಸುಮಾರು ಆರ್ ಆರ್ನೂರ ಐವತ್ತಾರು ಕೋಟಿ ಕಲಬುರಗಿ ಜಿಲ್ಲೆದವರಿಗೆ ಜಮಾ ಆಗಿರ್ತಕ್ಕಂಥದ್ದು, ಗದಗ ಜಿಲ್ಲೆಗೆ ಎರಡ್ನೂರ ನಲವತ್ತೆರಡು ಕೋಟಿ. ಈ ಎಲ್ಲ ಜಿಲ್ಲೆಗಳಿಗೆ ಎಷ್ಟೆಷ್ಟು ಹಣ ರಿಲೀಸ್ ಆಗಿದೆ ಅಂತಕ್ಕಂಥದ್ದನ್ನ ನಿಮ್ ಮುಂದೆ ಇಟ್ಟಿದ್ದೀನಿ. ಇನ್ನು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಹೇಗೆ, ಇದನ್ನ ನಾವು ನೋಡೋದಾದ್ರೆ ಆ ನೀವು ಮೊದಲನೇದಾಗಿ ಒಂದು ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಳ್ಬೇಕು. ಇನ್ನೊಂದು ನಿಮ್ಮ ಆ ಪಹಣಿ ಏನಿರುತ್ತಲ್ಲ ಅದನ್ನ ತೆಗೆದುಕೊಳ್ಬೇಕು. ಅದೇ ರೀತಿಯಾಗಿ ಒಂದು ಮೊಬೈಲ್ ಸಂಖ್ಯೆ, ಅದು ಪಹಣಿ ಒಂದು ನಿಮ್ಮ ಆಧಾರ್ ಕಾರ್ಡ್ಗೆ ಲಿಂಕ್ ಆಗಿರ್ಬೇಕು. ಅದೇ ರೀತಿಯಾಗಿ ಆ ಒಂದು ಮೊಬೈಲ್ ಸಂಖ್ಯೆ ಚಾಲ್ತಿಯಲ್ಲಿರ್ಬೇಕು, ಯಾಕಂದ್ರೆ ಒ ಟಿ ಪಿ ಕೂಡ ಬರುವಂತಹ ಸಾಧ್ಯತೆ ಇರುತ್ತೆ. ಮತ್ತು ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ತೆಗೆದುಕೊಳ್ಬೇಕಾಗತ್ತೆ. ಸೊ ಈ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಳ್ಬೇಕು. ನಾನು ಹೇಳಿದ್ದೇನೆ, ರಿಪೀಟ್ ಮಾಡ್ತೀನಿ ನೋಡಿ. ಒಂದು ಆಧಾರ್ ಕಾರ್ಡು, ಒಂದು ಪಹಣಿ, ಎರಡು ಪಾಸ್ಪೋರ್ಟ್ ಸೈಜ್ ಫೋಟೋ, ಒಂದು ಮೊಬೈಲ್ ಸಂಖ್ಯೆ. ಇಷ್ಟು ನೀವು ತೆಗೆದುಕೊಂಡಿದ್ದೆ ಆದ್ರೆ ನೀವು ನಿಮ್ಮ ತಾಲೂಕಿನಲ್ಲಿರ್ತಕ್ಕಂತಹ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು. ಗ್ರಾಮ ಪಂಚಾಯತಿಗೆ ಹೋದ್ರೆ ಅಲ್ಲಿ ಇರ್ತಕ್ಕಂತಹ ಗ್ರಾಮ ಲೆಕ್ಕ ಅಧಿಕಾರಿಗಳಿರ್ತಾರೆ. ಆ ಗ್ರಾಮ ಲೆಕ್ಕಾಧಿಕಾರಿಗಳ ಹತ್ರ ಹೋಗಿದ್ರೆ ನಿಮಗೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಕೊಡುವಂತಹ ಕೆಲಸ ಅವ್ರು ಮಾಡ್ತಾರೆ. ಅಷ್ಟು ಮಾಡಿದ್ರೆ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ಉಳಿತದೆ, ನಮ್ದಲ್ಲ. ಆ ಕೆಲಸ ಮಾಡಿ. ಇದನ್ನ ಬರೀ ಕೇಂದ್ರ ಸರ್ಕಾರ ಹೇಳ್ತಾ ಇಲ್ಲ, ರಾಜ್ಯ ಸರ್ಕಾರವೂ ತಿಳಿಸಿದೆ. ರಾಜ್ಯ ಸರ್ಕಾರದಲ್ಲಿ ಕಂದಾಯ ಇಲಾಖೆ ಸಚಿವರಾದಂತಹ ಕೃಷ್ಣ ಬೈರೇಗೌಡವರು ಕೂಡ ಸ್ವತಃ ಒಂದು ವಿಡಿಯೋ ಮಾಡಿ ಟ್ವಿಟರ್ ನಲ್ಲಿ ಕೂಡ ಪೋಸ್ಟ್ ಮಾಡಿದ್ರು. ಯಾಕಂದ್ರೆ ಅವ್ರು ಹೇಳಿದ್ರೇನು ಅದ್ರ ಕೇಳ್ತಾರಂತ. ಯಾಕಂದ್ರೆ ಅವರ ಖುದ್ದಾಗಿ ಹೇಳಿದ್ರು, ನನ್ನ ಆಸ್ತಿ ಪಾಸ್ತಿಗಳನ್ನ ನಾನು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡು ಪ್ರೊಟೆಕ್ಟ್ ನಲ್ಲಿ ಇಟ್ಕೊಂಡಿದ್ದೀನಿ, ಅದನ್ನ ಇನ್ಯಾರೋ ಬಂದು ಲಪ್ಟಾಯಿಸ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ. ಅದೇ ರೀತಿ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನಿಮ್ಮ ಹೆಸರಲ್ಲೇ ಉಳಿಸ್ಕೊಳ್ಬೇಕಾಗಿದ್ರೆ ನೀವು ಈ ಕೆಲಸ ಮಾಡಿದ್ರೆ ಡೆಫಿನೆಟ್ಲಿ ನಿಮ್ಮ ಆಸ್ತಿ ಪಾಸ್ತಿ ಉಳಿಯುತ್ತೆ. ಯಾರು ಕೂಡ ಲಪ್ಟಾಯಿಸ್ಕೊಂಡು ಹೋಗುವಂತಹ ಅವಶ್ಯಕತೆ ಇರೋದಿಲ್ಲ, ಸಾಧ್ಯತೆನೂ ಕೂಡ ಆಗೋದಿಲ್ಲ. ಅದಕ್ಕೆ ಸರ್ಕಾರ ಜವಾಬ್ದಾರಿ ಇರುತ್ತೆ. ಅಷ್ಟು ನೀವು ಮಾಡಿದ್ರೆ ಆ ನಿಮ್ಗೆ ಆಸ್ತಿ ಪಾಸ್ತಿ ಪ್ರೊಟೆಕ್ಟ್ ಉಳಿಯಲ್ದೆ ಈ ಒಂದು ಎಲ್ಲ ಸ್ಕೀಮ್ಸ್ಗಳು ಸಿಗ್ತವೆ. ಇಷ್ಟು ನಿಮ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟು ತಿಳಿಸ್ಬೇಕಾಗಿತ್ತು, ನಾನು ನಿಮ್ಗೆ ತಿಳಿಸಿದ್ದೀನಿ. ಇನ್ನು ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಆವಾಗಲೇ ಹೇಳಿದ್ದೀನಿ, ಡಿಸ್ಕ್ರಿಪ್ಷನ್ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ, ಅಲ್ಲಿ ನನಗೆ ಮೆಸೇಜ್ ಮಾಡಿ. ಇನ್ನೊಂದು ಇಂಪಾರ್ಟೆಂಟ್ ಮಾಹಿತಿ ಏನಪ್ಪಾ ಅಂದ್ರೆ ಪಿ ಎಂ ಕಿಸಾನ್ ಯೋಜನೆ ಬಗ್ಗೆ ಬಹಳಷ್ಟು ಜನ ಕೇಳ್ತಾ ಇದ್ರಿ. ನಿಮ್ಗೆ ಪಿ ಎಂ ಕಿಸಾನ್ ಯೋಜನೆ ಬಗ್ಗೆ ತಿಳಿಸೋದಾದ್ರೆ ಇದೇ ಆಗಸ್ಟ್ ಎರಡನೇ ತಾರೀಕು ಇದ್ರ ಬಗ್ಗೆ ಅಧಿಕೃತ ಆ, ಘೋಷಣೆ ಮಾಡಲಾಗಿದೆ, ಅಧಿಕೃತ ಮಾಹಿತಿಯನ್ನ ಕೊಡಲಾಗಿದೆ. ಅಂದ್ರೆ ಕೊಡ್ತಾರಂತ ಕೇಂದ್ರ ಸರ್ಕಾರವು ಹೇಳಿದ್ದಾರೆ. ಅವತ್ತೇ ರಿಲೀಸ್ ಆಗ್ಬೋದು ಅಥವಾ ಇನ್ನು ಕೆಲವೊಂದಿಷ್ಟು ದಿನ ತೆಗೆದುಕೊಳ್ಬಹುದು. ಸೊ ಕೆಲವೊಂದಿಷ್ಟು ದಿನ ಅಂದ್ರೆ ಬಹಳ ದಿನ ಏನಲ್ಲ, ಆಗಸ್ಟ್ ಹದಿನೈದರ ಒಳಗಾಗಿ ಕ್ಲಿಯರ್ ಮಾಡುವಂತಹ ಸಾಧ್ಯತೆ ಬಹಳಷ್ಟಿದೆ. ಆಗಸ್ಟ್ ಎರಡನೇ ತಾರೀಕು ಫಿಕ್ಸ್ ಆಗತ್ತೆ. ಸೊ ಇದ್ರ ಬಗ್ಗೆ ನಾನು ನಿನ್ನೆ ಕೂಡ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ಹೆಚ್ಚಾಗಿ ಏನ್ ಮಾತಾಡೋದು ಬೇಡ. ಒಟ್ಟಾರೆಯಾಗಿ ಪಿ ಎಂ ಕಿಸಾನ್ ಯೋಜನೆ ನಿಮಗೆ ಆಗಸ್ಟ್ ತಿಂಗಳಲ್ಲಿ ಜಮಾ ಆಗೋದು ಖಚಿತ. ಇಷ್ಟು ನಿಮಗೆ ಅಪ್ಡೇಟ್ ಕೊಡ್ಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.